ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಮಳೆಯ ಆರ್ಭಟ ತೀವ್ರವಾಗ್ತಾ ಇದೆ. ಹೀಗಾಗಿ ರಾಧಾನಗರಿ ಜಲಾಶಯದ ಸ್ವಯಂಚಾಲಿತ ಗೇಟ್ಗಳು ಓಪನ್ ಮಾಡಲಾಗಿದೆ. ಮಹಾರಾಷ್ಟ್ರದಲ್ಲಿ ತೀವ್ರ ಮಳೆಗೆ ಇತ್ತ ರಾಧಾನಗರಿ ಜಲಾಶಯದ ಸ್ವಯಂಚಾಲಿತ ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. ಜಲಾಶಯದಲ್ಲಿ ಒಟ್ಟು 7 ಸ್ವಯಂಚಾಲಿತ ಗೇಟ್ಗಳು ಓಪನ್ ಮಾಡಲಾಗಿದೆ. ಸದ್ಯ ಪಂಚಗಂಗಾ ನದಿಗೆ 11,500 ಕ್ಯೂಸೆಕ್ ನೀರು ಹೊರಹರಿವು ಮಾಡಲಾಗಿದೆ. ಪಂಚಗಂಗಾ ಕೃಷ್ಣಾ ನದಿಯ ಉಪನದಿಯಾಗಿದೆ. ಪಂಚಗಂಗಾ ನದಿ, ವೇದಗಂಗಾ, ದೂದಗಂಗಾ ನದಿಗಳ ಒಳಹರಿವಿನಲ್ಲೂ ಕೂಡ ಹೆಚ್ಚಳವಾಗ್ತಾ ಇದೆ. ಹೀಗಾಗಿ ಕೃಷ್ಣಾ ನದಿ ಒಳಹರಿವಿನಲ್ಲೂ ಕೂಡ ಕೊಂಚ ಏರಿಕೆ ಕಂಡುಬಂದಿದೆ. ಬೆಳಗಾವಿ ಜಿಲ್ಲೆ ಕಲ್ಲೋಳ ಬಳಿಯಲ್ಲಿ 60,000 ಕ್ಯೂಸೆಕ್ ನೀರು ಒಳಹರಿವಿದೆ. ಹೀಗಾಗಿ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರೋದ್ರಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಸ್ವಯಂಚಾಲಿತ ಗೇಟ್ಗಳನ್ನು ಓಪನ್ ಮಾಡಿ ಇವತ್ತು ಆ ನೀರನ್ನು ಬಿಡಲಾಗಿದೆ. ಸರಿಸುಮಾರು 11,500 ಕ್ಯೂಸೆಕ್ ನೀರು ಹರಿಸಲಾಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
आपल्याशी, आपल्या चॅनलशी कनेक्ट राहा, त्यामुळे आपल्याला वेळच्या वेळी अपडेट्स मिळत राहतील.
7 ಸ್ವಯಂಚಾಲಿತ ಗೇಟ್ಗಳನ್ನು ಓಪನ್ ಮಾಡಿ ನೀರು ಹರಿಬಿಟ್ಟಿರೋದ್ರಿಂದಾಗಿ ನದಿಗಳ ಪ್ರಮಾಣದಲ್ಲೂ ಕೂಡ ಕೊಂಚ ಏರಿಕೆ ಕಂಡುಬಂದಿದೆ.
धन्यवाद. नमस्कार, गुड मॉर्निंग. आज 18 ऑगस्ट 2025, सकाळचे 7.
ನದಿ ಪಾತ್ರದ ಜನ ಎಚ್ಚರಿಕೆಯಿಂದ ಇರುವಂತೆ ಸ್ಥಳೀಯ ಆಡಳಿತ ಎಚ್ಚರಿಕೆ ಕೂಡ ಕೊಟ್ಟಿದೆ.